ಬೆಳಗಿನ ಜಾವ 5 ಗಂಟೆಯಾಗಿತ್ತು. ಹೊರಗೆ ಸ್ವಲ್ಪ ಚಳಿ ಇತ್ತು, ಆದರೆ ಒಳಗೆ ವಿವರಿಸಲಾಗದ ಉಷ್ಣತೆ ಮತ್ತು ಅಶಾಂತಿ ಆವರಿಸಿತ್ತು. ಅಂಗಳದಲ್ಲಿರುವ ತುಳಸಿ ಗಿಡದ ಮೇಲೆ ಇಬ್ಬನಿ ಹನಿಗಳು ಮುತ್ತುಗಳಂತೆ ಹೊಳೆಯುತ್ತಿದ್ದವು ಮತ್ತು ಅಂಗಳದ ಒಂದು ಮೂಲೆಯಲ್ಲಿ ರಮೇಶ್ ತನ್ನ ಹಾಸಿಗೆಯ ಮೇಲೆ ಮಲಗಿ ನಿಧಾನವಾಗಿ ಉರುಳುತ್ತಿದ್ದ. ಹಾಳೆ ಇನ್ನೂ ಅವನ ದೇಹದ ಮೇಲೆ ಇತ್ತು, ಆದರೆ ಅವನ ಹೊಟ್ಟೆಯಲ್ಲಿ ಹಸಿವಿನ ಘರ್ಜನೆ ಅವನಿಗೆ ನಿದ್ರಿಸುವುದನ್ನು ತಡೆಯಿತು. ನಿಧಾನವಾಗಿ ಕಣ್ಣು ಮುಚ್ಚಿದನು. ಅವನು ಚೆನ್ನಾಗಿದ್ದ, ಆದರೆ ಹೊಟ್ಟೆಯಲ್ಲಿ ಹಸಿವಿನ ಘರ್ಜನೆ ಅವನಲ್ಲಿ ನಿದ್ರಿಸಲು ಬಿಡುತ್ತಿರಲಿಲ್ಲ. ನಿಧಾನವಾಗಿ ಅವನು ತನ್ನ ಕಣ್ಣುಗಳನ್ನು ತೆರೆದು ಪಕ್ಕದಲ್ಲಿ ಕುಳಿತಿದ್ದ ಹೆಂಡತಿ ಕಮಲಾ ಬಳಿ ಹೇಳಿದ, "ಕಮಲಾ, ನೀನು ಇನ್ನೂ ಹೊಟ್ಟೆ ತುಂಬಾ ಊಟ ಮಾಡಿಲ್ಲ ಅಂತ ಕಾಣುತ್ತೆ. ನಿನ್ನೆ ರಾತ್ರಿಯಿಂದ ನನ್ನ ಹೊಟ್ಟೆ ನೋಯುತ್ತಿದೆ." ಕಮಲಾ ತನ್ನ ಗಂಡನ ಕೈ ಹಿಡಿದು. "ಹೇ, ನಾನು ನನ್ನ ಸೊಸೆಗೆ ಇನ್ನೂ ಎರಡು ರೊಟ್ಟಿ ಕೊಡಲು ಹೇಳಿದ್ದೆ, ಆದರೆ ಅವಳು ಕೇಳುವುದಿಲ್ಲ. ನಾನು ವೃದ್ಧರು, ಆದರೆ ನಮ್ಮ ಹಸಿವು ಹೋಗಿದೆ ಎಂದಲ್ಲ." ಕಮಲಾಜಿಯವರ ಹೃದಯ ನೋವು ಅನುಭವಿಸಿತು. ಅವರು ಖಂಡಿತವಾಗಿಯೂ ವಯಸ್ಸಾಗಿದ್ದರು ಮತ್ತು ಹಸಿವು ಕೂಡ ಅವರನ್ನು ದುರ್ಬಲಗೊಳಿಸಿತು. ಮನೆ ಬಹುತೇಕ ಖಾಲಿಯಾಗಿತ್ತು. ಮಗ ರವಿ ಒಳ್ಳೆಯ ಕೆಲಸದಲ್ಲಿ ಇದ್ದರು ಮತ್ತು ಸೊಸೆ ರೀಮಾ ವಿದ್ಯಾವಂತ ಮತ್ತು ಆಧುನಿಕ ಮನಸ್ಸಿನವಳು. ಆದರೆ ಆಹಾರದ ಬಗ್ಗೆ ಅವರ ದೃಷ್ಟಿಕೋನಗಳು ತುಂಬಾ ಕಟ್ಟುನಿಟ್ಟಾಗಿದ್ದವು. ಯಾರಿಗೂ ಹೆಚ್ಚುವರಿ ರೊಟ್ಟಿ ಸಿಗುತ್ತಿರಲಿಲ್ಲ. ಅವರು ಮದುವೆಯಾಗಿ 5 ವರ್ಷಗಳಾಗಿವೆ ಮತ್ತು ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಆದರೆ ಕ್ರಮೇಣ ರೀಮಾ ಉದ್ದೇಶಪೂರ್ವಕವಾಗಿ ತನ್ನ ಅತ್ತೆ-ಮಾವಂದಿರಿಗೆ ಕಡಿಮೆ ಆಹಾರವನ್ನು ನೀಡುತ್ತಿದ್ದಾಳೆಂದು ಕಮಲಾ ಅವರು ಅರಿತುಕೊಳ್ಳಲು ಪ್ರಾರಂಭಿಸಿದರು. "ಕಡಿಮೆ ತಿಂದರೆ ನೀವು ಆರೋಗ್ಯವಾಗಿರುತ್ತೀರಿ" ಎಂದು ಅವಳು ಹೇಳಿದಳು. ಆದರೆ ಸತ್ಯ ಬೇರೆಯಾಗಿತ್ತು. ಮನೆಯ ದಿನಸಿ ಸಾಮಾನುಗಳನ್ನು ಉಳಿಸಬೇಕು, ಖರ್ಚುಗಳನ್ನು ಕಡಿಮೆ ಮಾಡಬೇಕು ಎಂದು ಮತ್ತು ವೃದ್ಧರಿಗೆ ಆಹಾರ ನೀಡುವುದರಿಂದ ಏನೂ ಪ್ರಯೋಜನ ಇಲ್ಲ ಎಂದು ಅವಳು ಭಾವಿಸಿದ್ದಳು. ಕಮಲಾ ಅವರು ಇದನ್ನು ಅರ್ಥಮಾಡಿಕೊಂಡರು, ಆದರೆ ಅವರು ಏನನ್ನೂ ಹೇಳಲಿಲ್ಲ. ಅವರು ಅದನ್ನು ಮೌನವಾಗಿ ಸಹಿಸಿಕೊಂಡರು. ಸುಮಾರು 6:30ರ ಸುಮಾರಿಗೆ ರೀಮಾ ಅಡುಗೆಮನೆಯಿಂದ ಹೊರಬಂದಳು. ತಕ್ಷಣ ತನ್ನ ಮೊಬೈಲ್ ಅನ್ನು ಇನ್ಸ್ಟಾಗ್ರಾಮ್ನಲ್ಲಿ ಪರಿಶೀಲಿಸಿದಳು. ಒಂದೆರಡು ರೀಲ್ಸ್ ನೋಡಿ ಮತ್ತೆ ಅಡುಗೆಮನೆಗೆ ಹೋದಳು. ಅವಳು ಇವತ್ತು ಸಹ ಮೂರು ಪರೋಟಾ ಮಾಡಿದ್ದಳು. ರವಿಗೆ ಎರಡು ಮತ್ತು ತನಗೆ ಒಂದು. ಅವಳ ಅತ್ತೆ-ಮಾವಂದಿರಿಗೆ ತಲಾ ಒಂದೊಂದು ರೊಟ್ಟಿ ಮಾಡಿದ್ದಳು. ಇದನ್ನು ನೋಡಿದ ಕಮಲಾ ಅವರು, "ಸೊಸೆ, ಇವತ್ತು ನನ್ನ ಹೊಟ್ಟೆ ತುಂಬಿಲ್ಲ. ನೀನು ಇನ್ನೆರಡು ಪರೋಟಾ ಹೆಚ್ಚಿಗೆ ಮಾಡು" ಎಂದರು. ಅದಕ್ಕೆ ಸೊಸೆ ತನ್ನ ಹುಬ್ಬುಗಳನ್ನು ಮೇಲಕ್ಕೇರಿಸಿ, "ಅಮ್ಮಾ, ನೀವು ಪ್ರತಿದಿನ ಎರಡು ಪರೋಟಾ ತಿನ್ನುತ್ತೀರಾ. ಈ ವಯಸ್ಸಿನಲ್ಲಿ ನೀವು ಹೆಚ್ಚಿಗೆ ತಿನ್ನಬಾರದು.
ನೀವು ಹೆಚ್ಚು ತಿಂದರೆ ಅದು ನಿಮ್ಮ ಅನಾರೋಗ್ಯವನ್ನು ಹೆಚ್ಚು ಮಾಡುತ್ತದೆ. ನಂತರ ಅವಳು ತನ್ನ ಮೊಬೈಲ್ ನೋಡುತ್ತಾ, ಹೇಗಾದರೂ ವಯಸ್ಸಾದವರು ಕಡಿಮೆ ತಿನ್ನಬೇಕೆಂದು ಡಾಕ್ಟರ್ ಹೇಳುತ್ತಾರೆ ಎಂದಳು. ಕಮಲಾಳ ತುಟಿಗಳು ನಡುಗಿದವು. ಆದರೆ ಅವಳು ಏನನ್ನೂ ಹೇಳಲಾಗಲಿಲ್ಲ. ರೀಮಾ ರವಿ ತುಂಬಾ ಆತುರದಲ್ಲಿ ಇದ್ದನು. ಚಹಾ ಕುಡಿದು ಕಚೇರಿಗೆ ಹೊರಟನು. ಮನೆಯಲ್ಲಿ ಇದ್ದದ್ದು ಒಂದೇ ಸದ್ದು, ರೀಮಾಳ ಚಪ್ಪಲಿ. ದಿನಗಳು ಕಳೆದವು. ಕಮಲಾ ಅವರು ಕೆಲವೊಮ್ಮೆ ತುಳಸಿ ಗಿಡಕ್ಕೆ ನೀರು ಹಾಕುತ್ತಿದ್ದರು. ಕೆಲವೊಮ್ಮೆ ವರಾಂಡದಲ್ಲಿ ಖಾಲಿ ಕುಳಿತುಕೊಳ್ಳುತ್ತಿದ್ದರು. ಅವರ ಮುಖ ಬೆಳಚಿಕೊಂಡಿತು. ರಮೇಶ್ ಅವರ ಸ್ಥಿತಿ ತುಂಬಾ ಹದಗೆಟ್ಟಿತು. ಅವರ ದೇಹ ತುಂಬಾ ದುರ್ಬಲವಾಗಿತ್ತು. ಒಂದು ದಿನ ಅವರ ಸ್ಥಿತಿ ತುಂಬಾ ಹದಗೆಟ್ಟಿತು. ರವಿ ಕಚೇರಿಗೆ ಹೋದ ಸ್ವಲ್ಪ ಸಮಯದ ನಂತರ ರಮೇಶ್ ಅವರು ಪ್ರಜ್ಞೆ ತಪ್ಪಿದರು. ಕಮಲಾ ಅವರು ಭಯಭೀತರಾಗಿ ಕೂಗಿದರು, ಸೊಸೆ, ಇಲ್ಲಿ ಬಾ, ತಂದೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಆಗ ರೀಮಾ ಆತಂಕದಿಂದ ಓಡಿ ಬಂದಳು. ಅವಳ ಮುಖದಲ್ಲಿ ಭಯಕ್ಕಿಂತ ಕೋಪವೇ ಜಾಸ್ತಿ ಕಾಣುತ್ತಿತ್ತು. ಓ, ಪ್ರತಿದಿನ ಈ ನಾಟಕ ಮಾಡುತ್ತಾನೆ. ಅವನು ತುಂಬಾ ತಿಂದಿರಬೇಕು, ಅದಕ್ಕಾಗಿ ಅವನ ಹೊಟ್ಟೆ ಕೆಟ್ಟಿದೆ. ಕಮಲಾ ಅವರು ಅಳುತ್ತಾ ಹೇಳಿದಳು, ಅವನು ತುಂಬಾ ತಿಂದಿರಬೇಕು ಸೊಸೆ, ಯಾರು ಒಂದಕ್ಕಿಂತ ಹೆಚ್ಚು ರೊಟ್ಟಿ ತಿಂದಿದ್ದಾರೆ? ರೀಮಾ ಮೌನವಾದಳು. ಅಷ್ಟರಲ್ಲಿ ಮನೆಯ ಪಕ್ಕದ ರಾಮ್ ಲಾಲ್ ಬಂದು ಹೇಳಿದರು, ಈಗ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ. ರೀಮಾ ಬಲವಂತದಿಂದ ಒಪ್ಪಿಕೊಂಡಳು. ರವಿ ಕೂಡ ಅಲ್ಲಿಗೆ ಬಂದು ತಲುಪಿದನು. ವೈದ್ಯರು ಅವನನ್ನು ಪರೀಕ್ಷಿಸಿ ಕೋಪದಿಂದ ಹೇಳಿದರು, ಅವನು ರಕ್ತಹೀನತೆ ಮತ್ತು ತೀವ್ರ ದೌರ್ಬಲ್ಯದಿಂದ ಬಳಲುತ್ತಾನೆ. ತಿನ್ನಲು ಏನೂ ಕೊಡುತ್ತಿಲ್ಲವೇ? ಕಮಲಾ ಅವರು ಮೌನವಾಗಿದ್ದರು. ವೈದ್ಯರು ಮತ್ತೆ ಕೇಳಿದರು, ಮನೆಯಲ್ಲಿ ಏನಾದರೂ ಆಹಾರದ ಕೊರತೆ ಇದೆಯೇ? ರವಿ ಹೇಳಿದನು, ಇಲ್ಲ ಡಾಕ್ಟರ್, ಇಲ್ಲ. ಮನೆಯಲ್ಲಿ ಎಲ್ಲವೂ ಇದೆ. ಡಾಕ್ಟರ್ ಗಂಭೀರವಾಗಿ ಹೇಳಿದರು, ಹಾಗಾದರೆ ರೋಗಿಗೆ ಸಾಕಷ್ಟು ಆಹಾರ ಏಕೆ ನೀಡುತ್ತಿಲ್ಲ? ಅವನ ಸ್ಥಿತಿ ಹಸಿವಿನಿಂದ ಹೀಗಾಗಿದೆ ಎಂದು ಹೇಳಿ ಕಳಿಸಿದರು. ಅವರು ಮನೆಗೆ ಹೋಗುವಾಗ ಕಾರಿನಲ್ಲಿ ಎಲ್ಲವೂ ಮೌನವಾಗಿತ್ತು. ಆದರೆ ರೀಮಾ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದಳು. ಆದರೆ ಅವಳ ಮನಸ್ಸು ಕೆರಳುತ್ತಿತ್ತು. ಕಮಲಾ ಪ್ರತಿದಿನ ಹೇಳುತ್ತಿದ್ದ ಮಾತನ್ನು ಅವಳು ನೆನಪಿಸಿಕೊಂಡಳು. ಕಮಲಾ ಅವರು ಹೆಚ್ಚು ರೊಟ್ಟಿ ಕೇಳಿದ ದಿನ ಅವಳಿಗೆ ನೆನಪಾಯಿತು. ರಮೇಶ್ ಸದ್ದಿಲ್ಲದೆ ನೀರು ಕುಡಿಯುತ್ತಿದ್ದ. ಅದು ಕೂಡ ಅವಳಿಗೆ ನೆನಪಾಯಿತು. ಅವಳು ತನ್ನ ಮಾತುಗಳನ್ನು ನೆನಪಿಸಿಕೊಂಡಳು. ನೀವು ವೃದ್ಧಾಪ್ಯದಲ್ಲಿ ಏನು ತಿನ್ನುತ್ತೀರಿ? ಹೆಚ್ಚು ತಿನ್ನುವುದು ಆರೋಗ್ಯಕರವಲ್ಲ. ನಾವು ದಿನಸಿ ಸಾಮಾನುಗಳನ್ನು ಉಳಿಸಬೇಕು. ಅವಳ ಕಣ್ಣುಗಳು ನೀರಿನಿಂದ ತುಂಬಿಕೊಂಡವು. ಬಹುಶಃ ಅವಳು ಸೊಸೆಯಾಗಿರಬಹುದು, ಆದರೆ ಸೊಸೆ ಎಂಬ ಹೆಸರಿನಲ್ಲಿ ಅವಳು ಮಾನವೀಯತೆಯನ್ನು ಮರೆತಿದ್ದಳು. ಅವಳು ಮನೆ ತಲುಪಿದ ತಕ್ಷಣ ಅವಳು ನೇರವಾಗಿ ಅತ್ತೆ ಬಳಿ ಹೋಗಿ, ಅಮ್ಮ, ನಾನು ತಪ್ಪು ಮಾಡಿದೆ. ನನ್ನ ಸ್ವಂತ ಮನೆಯ ಹಿರಿಯರನ್ನು ಹಸಿವಿನಿಂದ ಇಟ್ಟಿದ್ದೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇಂದಿನಿಂದ ನಿಮಗಾಗಿ ಪ್ರತ್ಯೇಕ ಊಟ ಪ್ರೀತಿಯಿಂದ ಬೇಯಿಸಲಾಗುತ್ತದೆ.
ಕಮಲಾಳ ಕಣ್ಣಿನಲ್ಲಿ ನೀರು ತುಂಬಿತ್ತು. ಅವಳು ತನ್ನ ಸೊಸೆಯನ್ನು ಅಪ್ಪಿಕೊಂಡಳು. ಮರುದಿನ ಬೆಳಿಗ್ಗೆ ಅಡುಗೆ ಮನೆಯಲ್ಲಿ ಮೊದಲ ಬಾರಿಗೆ ವಿಭಿನ್ನವಾದದ್ದು ಸಂಭವಿಸಿತು. ರೀಮಾ ಬೇಗನೆ ಎದ್ದು ತರಕಾರಿಗಳು, ಬೇಳೆಗಳು, ಪಟಾಣಗಳು, ಕಿಚಡಿ, ಹಾಲು, ಸಲಾಡ್ ಎಲ್ಲವನ್ನೂ ತಯಾರಿಸಿದಳು. ಅವಳು ಮೊದಲ ಉಪಹಾರ ತಟ್ಟೆಯನ್ನು ತನ್ನ ಅತ್ತೆ ಮಾವನಿಗೆ ನೀಡಿದಳು. "ಇಂದಿನಿಂದ ನೀವು ಹಸಿವಿನಿಂದ ಇರಲು ಸಾಧ್ಯವಿಲ್ಲ." ರಮೇಶ್ ಕಣ್ಣುಗಳು ಬೆಳಗಿದವು. ಕಮಲಾ ಪ್ರೀತಿಯಿಂದ ತನ್ನ ಸೊಸೆ ತಲೆಯ ಮೇಲೆ ಕೈಯಿಟ್ಟು, "ಸಂತೋಷವಾಗಿರಿ" ಎಂದಳು. ಅಂದಿನಿಂದ ರೀಮಾ ಸಂಪೂರ್ಣವಾಗಿ ಬದಲಾದಳು. ಈಗ ಅವಳು ತನ್ನ ಅತ್ತೆ ಮಾವನಿಗೆ ಸಮಯಕ್ಕೆ ಸರಿಯಾಗಿ ಔಷಧಿ ಕೊಡುತ್ತಿದ್ದಳು, ಪ್ರೀತಿಯಿಂದ ಊಟ ಹಾಕುತ್ತಿದ್ದಳು ಮತ್ತು ರಾತ್ರಿ ಹೊತ್ತು ಮಾತನಾಡುತ್ತಿದ್ದರು. ಒಂದು ರಾತ್ರಿ ಊಟದ ನಂತರ ರವಿ ಇದ್ದಕ್ಕಿದ್ದಂತೆ, "ಅಮ್ಮ, ಅಪ್ಪ, ನಾನು ನಿಮ್ಮಿಬ್ಬರಲ್ಲಿ ಕ್ಷಮೆ ಯಾಚಿಸಬೇಕು" ಎಂದು ಹೇಳಿದನು. ಕಮಲಾ ಅವರು ಗಾಬರಿಗೊಂಡರು. "ಯಾಕೆ ಮಗನೇ, ಏನಾಯಿತು?" ರವಿ ಅಳುತ್ತಾ ಹೇಳಿದನು, "ರೀಮಾ ಕಡಿಮೆ ಆಹಾರ ನೀಡುತ್ತಾಳೆ ಎಂದು ನನಗೆ ತಿಳಿದಿತ್ತು. ನಾನು ಅದನ್ನು ಹಲವು ಬಾರಿ ನೋಡಿದ್ದೇನೆ. ಆದರೆ ಮನೆಯಲ್ಲಿ ಯಾವುದೇ ಜಗಳವಾಗಬಾರದು ಎಂದು ಭಾವಿಸಿ ನಾನು ಮೌನವಾಗಿದ್ದೆ. ಆದರೆ ಇಂದು ವೈದ್ಯರ ಮಾತು ಕೇಳಿದ ನಂತರ ನಾನು ಮೌನವಾಗಿರುವುದು ದೊಡ್ಡ ತಪ್ಪು ಎಂದು ನನಗೆ ಅರ್ಥವಾಯಿತು." ಕಮಲಾ ಅವರು ತನ್ನ ಮಗನನ್ನು ತಬ್ಬಿಕೊಂಡಳು. ರೀಮಾಳ ಕಣ್ಣುಗಳಿಂದ ಕಣ್ಣೀರು ತುಂಬಿದ್ದವು. ಅವಳು ಹೇಳಿದಳು, "ರವಿ, ನೀನು ಜವಾಬ್ದಾರನಲ್ಲ. ತಪ್ಪು ಮಾಡಿದ್ದು ನಾನಲ್ಲ, ನೀನು ನನಗೆ ತಿಳಿಸಿ ಬುದ್ಧಿ ಹೇಳಬೇಕಾಗಿತ್ತು. ಇಂದಿನಿಂದ ನಾವಿಬ್ಬರೂ ಸೇರಿ ಅಪ್ಪ ಅಮ್ಮನನ್ನು ನೋಡಿಕೊಳ್ಳೋಣ." ಆ ದಿನದ ನಂತರ ಮನೆಯ ವಾತಾವರಣ ಸಂಪೂರ್ಣವಾಗಿ ಬದಲಾಯಿತು. ಈಗ ಊಟದ ಕೊರತೆ ಇರಲಿಲ್ಲ, ಪ್ರೀತಿಗೆ ಕೊರತೆ ಇರಲಿಲ್ಲ, ಗೌರವಕ್ಕೆ ಕೊರತೆ ಇರಲಿಲ್ಲ. ರಮೇಶ್ ಬೆಳಗ್ಗೆ ಎದ್ದ ತಕ್ಷಣ, "ಸೊಸೆ, ಇವತ್ತು ಮತ್ತೆ ನೀವು ರುಚಿಕರವಾದ ಪಟಾಣ ಮಾಡುತ್ತೀಯಾ? ನನ್ನ ತೂಕ ಹೆಚ್ಚಾದರೂ ಅದು ನಿನ್ನ ತಪ್ಪು" ಎಂದು ಹೇಳುತ್ತಿದ್ದರು. ರೀಮಾ ನಗುತ್ತಿದ್ದಳು. "ಅಪ್ಪ, ನಿಮ್ಮ ತೂಕ ನನ್ನ ಜವಾಬ್ದಾರಿ. ನೀವು ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು." ಕಮಲಾ ಎಂದಿಗಿಂತಲೂ ಆರೋಗ್ಯವಾಗಿದ್ದಳು. ನಗು, ಪ್ರೀತಿ ಮತ್ತು ಒಂದೇ ರೀತಿಯ ಭಾವನೆ ಮನೆಗೆ ಮರಳಿತು. ಕೆಲವೊಮ್ಮೆ ಸಣ್ಣ ತಪ್ಪು ಗ್ರಹಿಕೆಗಳು ದೊಡ್ಡ ಸಂಬಂಧಗಳನ್ನು ಮುರಿಯಬಹುದು. ಆದರೆ ಯಾರಾದರೂ ತಮ್ಮ ತಪ್ಪನ್ನು ಅರಿತುಕೊಂಡು ಬದಲಾದಾಗ ಅದು ಮನೆಗೆ ಸಂತೋಷವನ್ನು ಮರಳಿಸುತ್ತದೆ. ಆದ್ದರಿಂದ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ದಯವಿಟ್ಟು ಈ ಕತೆಗೊಂದು ಲೈಕ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.